ವಿದ್ಯಾರ್ಥಿಗಳೇ, ಕಳೆದ ಎರಡು ಕ್ಲಾಸುಗಳಲ್ಲಿ ಕನ್ನಡವನ್ನು ಕಟ್ಟುವ ಕೆಲಸ ಡಾಕ್ಟರ್ ಹಾಮಾನಾಯಕರವರ ಈ ಪಾಠಕ್ಕೆ ಪೀಠಿಕೆಯಾಗಿ ಕನ್ನಡ ಭಾಷೆಯ ಇತಿಹಾಸ, ಕನ್ನಡದ ಪ್ರಾಚೀನತೆ, ಕನ್ನಡ ಭಾಷೆಯನ್ನು ಯಾರು ಕಾಪಾಡಬೇಕು, ಕಾಪಾಡಬೇಕಂತಂದರೆ ಇದನ್ನು ನಾವು ಬಳಸಿದಾಗ ಇದು ಒಂದು ಭಾಷೆ, ನಾವು ಎಷ್ಟು ಅದನ್ನು ಬಳಸ್ತೇವೋ ಅಷ್ಟು ಅದು ತನ್ನ ಸ್ಥಾನವನ್ನು, ತನ್ನತನವನ್ನು ಉಳಿಸಿಕೊಳ್ತದ ಅನ್ನುವಂಥ ವಿಚಾರವನ್ನು ನಾವು ನೋಡಿದ್ದೇವೆ. ಇದಕ್ಕೆ ಉದಾಹರಣೆಯಾಗಿ 26ನೆಯ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷೀಯ ಭಾಷಣ ಆದಂಥ ಶ್ರೀ AR ಕೃಷ್ಣಶಾಸ್ತ್ರಿಗಳವರ ಭಾಷಣದ ಉದಾಹರಣೆಯನ್ನು ನಾವು ಇಲ್ಲಿ ನೋಡಿದ್ದೇವೆ. ಇಲ್ಲಿ ಇವರಿಗೆ ಕನ್ನಡದ ಆಧುನಿಕ ಕನ್ನಡದ ಶ್ರೇಷ್ಠ ಕವಿಗಳಾದಂಥ ಕುವೆಂಪು, ಬೇಂದ್ರೆ, ತೀನಂಶ್ರೀ, ಮಾಸ್ತಿ ಇಂಥವರೆಲ್ಲರ ಜೀವನದ ಪ್ರಭಾವ ಲೇಖಕರ ಮೇಲೆ ಆಗಿ ಕನ್ನಡವನ್ನು ನಾವು ಕಟ್ಟಲೇಬೇಕು ಆದಂಥ ಒಂದು ಅನಿವಾರ್ಯತೆ ಇದೆ, ನಾವು ಇದನ್ನು ಬಲಪಡಿಸಬೇಕಾದಂಥ ಒಂದು ಅನಿವಾರ್ಯತೆ ಇದೆ ಅನ್ನುವಂಥ ವಿಚಾರವನ್ನು ಇಲ್ಲಿ ನಮಗೆ ಹೇಳ್ತಾ ಹೋಗ್ತಿದ್ದಾರೆ. ಇನ್ನು ಮುಂದೆ ಎರಡನೆಯ ಭಾಗದೊಳಗೆ ನಾವು ಇಲ್ಲಿ ಇದ್ದೀವಿ. ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಗಳು ನಮ್ಮ ದೇಶದ ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತಿವೆ. ನೋಡ್ರಿ, ಈಗ ಪ್ರಾಂತೀಯ ಭಾಷೆ ಅಂತಂದ್ರೆ ಏನು? ಒಂದು ಪ್ರಾಂತ, ಒಂದು ಪ್ರದೇಶದ ಜನ ತಮ್ಮ ವ್ಯವಹಾರವನ್ನು ಯಾವ ಭಾಷೆಯೊಳಗೆ ಮಾಡುತ್ತಾರೆಯೋ ಆ ಭಾಷೆಗೆ ಏನಂತ ಕರೀತಾರೆ? ಪ್ರಾಂತೀಯ ಭಾಷೆ ಅಂತ ಕರೀತಾರೆ. ಅದು ಕನ್ನಡ ಇರ್ಬೋದು, ಅಥವಾ ತಮಿಳು ಇರ್ಬೋದು, ತೆಲುಗು ಇರ್ಬೋದು, ಹಿಂದಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಯಾವುದೇ ಇರ್ಬೋದು. ಅಲ್ಲಿ ಇಲ್ಲಿ ಪ್ರದೇಶ ಯಾವುದು, ನಾಡು ಯಾವುದು, ರಾಜ್ಯ ಯಾವುದು, ಸ್ಥಳ ಯಾವುದು, ಮಣ್ಣು ಯಾವುದು ಅನ್ನುವಂಥದ್ದು ಮುಖ್ಯ ಆಗ್ತದೆ. ಇಲ್ಲಿ ಒಂದು ಪ್ರಾಂತೀಯ ಭಾಷೆ ಅಂದರೆ ಆ ಪ್ರದೇಶದ ಜನ ತಮ್ಮ ವ್ಯವಹಾರಗಳನ್ನು ಮಾಡಿಕೊಳ್ಳುವ, ತಮ್ಮ ವ್ಯವಹಾರ ಆಡಳಿತಗಳು ನಡೆಯುವ ತಮ್ಮ ಒಂದು ದೈನಂದಿನ ಒಂದು ಬದುಕಿಗೆ ಭಾಷೆ ಬೇಕು ನೋಡ್ರಿ. ಏನೋ ಒಂದು ಮಾಡ್ಬೇಕಾದ್ರೆ ಭಾಷೆ ಬೇಕು ಒಂದು, ಯಾಕಂದ್ರೆ ಸಮಾಜ ಇದು ಸಹಕಾರ ಸಂಘ ಜೀವನ ಇರ್ತದೆ ಇದು, ಹೌದಾ? ಅದಕ್ಕೆ ಇದು ಯಾವ ಭಾಷೆಯೊಳಗೆ ಆಗ್ತತಿ, ಅದೇ ಭಾಷೆಗೆ ಏನಂತಾರೆ? ಪ್ರಾಂತೀಯ ಭಾಷೆ ಅಂತ ಕರೀತಾರೆ. ಅದಕ್ಕೆ ಈಗೇನಾಗತೈತಿ, ಕನ್ನಡವನ್ನು ಬಿಟ್ಟು ಇಲ್ಲಿ ಇಂಗ್ಲೀಷ್ ಮತ್ತು ಹಿಂದಿ ನಿಮ್ಗೆ ಗೊತ್ತದೆ. ಈಗ ಸರ್ಕಾರನೂ ಕೂಡ ಇಂಗ್ಲೀಷ್ ಮತ್ತು ಕನ್ನಡ ಕಂಗ್ಲೀಷ್ ಅಂತ ಆಗಿತ್ತು ಮೊದಲು. ಕೆಲವು ವರ್ಷಗಳ ಹಿಂದೆ ಕಂಗ್ಲೀಷ್ ಶಾಲೆಗಳು ಅಂತ ಹೇಳ್ತಿದ್ರು, ಇಂಗ್ಲೀಷ್ ಮಾಧ್ಯಮ, ಕನ್ನಡ ಮಾಧ್ಯಮ ಅನ್ನುವಂಥದ್ದು. ಅದ್ರ ಬಿಟ್ಟು ಇತ್ತೀಚೆಗೆ ಹಿಂದಿ ಕಡ್ಡಾಯ ಬೇಕು ಅನ್ನುವಂಥ ಒಂದು ಕೂಗು ಈ ಕೆಲವೇ ದಿವಸಗಳ ಹಿಂದೆ ನಾವು ಇನ್ನು ಇದನ್ನು ಕೇಳಿದ್ದೇವೆ. ಹಾಗಾದರೆ ಕನ್ನಡ ನಾಡಿನಲ್ಲಿಯೇ, ಕರ್ನಾಟಕ ರಾಜ್ಯದಲ್ಲಿಯೇ ಇಲ್ಲಿ ಬೇರೆ ಭಾಷೆಗಳನ್ನು ಕಡ್ಡಾಯವಾಗಿ ನಾವು ಕಲಿಬೇಕನ್ನುವಂಥ ಶಾಸನಗಳನ್ನು ಸರ್ಕಾರ ನಮಗೆ ಹೇರಿದರೆ, ಹಾಗಾದರೆ ಕನ್ನಡವನ್ನು ಕಲಿಯೋರು ಯಾರು? ಕನ್ನಡ ಇದು ಬದುಕ್ತತೇನೋ?
ಹೌದಾ? ಆ ಕುರಿತ ಇಲ್ಲಿ ಕನ್ನಡಿಗರೆಲ್ಲರೂ ಜಾಗೃತರಾಗಬೇಕೆನ್ನುವಂಥ ಒಂದು ಆಶಯ ಪ್ರಸ್ತುತ ಲೇಖಕರದು ಇದೆ ಅನ್ನುವಂಥ ಮಾತನ್ನು ನಾವು ನೆನಪಿಟ್ಕೊಳ್ಬೇಕಾಗ್ತದೆ. ಯಾವ ಯಾವ ಭಾಷೆಗೆ ಯಾವ ಯಾವ ಸ್ಥಾನವಿರಬೇಕು, ಆ ಮರ್ಯಾದೆಯನ್ನು ನಾವು ಮೀರಬಾರದು. ಅದಕ್ಕೆ ಇದನ್ನು ಸಂಕ್ಷಿಪ್ತವಾಗಿ ನಾನು ನಿಮ್ಗೆ ಹೇಳ್ತಾ ಹೋಗ್ತಾ ಇದ್ದೀನಿ ಈಗ. ಯಾಕಂದ್ರೆ ಇದು ಕರ್ನಾಟಕ, ಇಲ್ಲಿ ಕನ್ನಡವೇ ಪ್ರಥಮ, ಈ ಕನ್ನಡವೇ ರಾಜ, ಕನ್ನಡವೇ ರಾಣಿ, ಎಲ್ಲ ಈ ಮಿಕ್ಕವರೆಲ್ಲರೂ ಸೇವಕರಂತೆ ಇರಬೇಕು. ಅದೇ ರೀತಿ ಬೇರೆ ರಾಜ್ಯದೊಳಗೆ, ಬೇರೆ ಪ್ರದೇಶದೊಳಗೆ ಆ ಮಾತೃಭಾಷೆ ಅಲ್ಲಿ ಅಧಿಕಾರ ವಹಿಸಬೇಕು. ಇದೇನಾಗ್ತದಂತಂದ್ರೆ ಬೇರೆದವ್ರು ಬಂದು ನಮ್ಮ ಮನೆ ಹಿರಿತನ ಮಾಡಿದಂಗೆ ಆಗ್ತೈತಿ. ನಮ್ಮ ಮನೆ ಯಜಮಾನಿಕೆಯನ್ನು ನಾವು ಮಾಡಬೇಕು. ಇದು ಕರ್ನಾಟಕ, ಕನ್ನಡ ನಾಡು ಅನ್ನುವಂಥದ್ದು ನಮ್ಮ ಮನೆ ಇದು. ಇಲ್ಲಿ ಅರಸರು ನಾವಾಗಬೇಕು, ಆಳಾಗಬಾರ್ದು ನಾವು. ಆದ್ರೆ ಇದು ಭಾಷಾವಲಯಕ್ಕೂ ಇದೇ ತತ್ವವನ್ನು ನಾವು ಅಳವಡಿಸಿಕೊಳ್ಬೇಕು. ಅದಕ್ಕೆ ನಾವು ಬೇರೆ ಭಾಷೆ, ಇವತ್ತು ಯಾವುದೋ ಭಾಷೆ ಇರಲಿ, ಶ್ರೀಮಂತ ಇರಲಿ, ಏನು ಬೇಕಾದಿರಲಿ, ಹೌದಾ? ಅದಕ್ಕೆ ಈಗ ನೋಡ್ರಿ, ಶ್ರೀಮಂತ ಇದ್ದರೆ, ರಾಜ ಇದ್ದರೆ ಅದು ತನ್ನ ರಾಜ್ಯದೊಳಗೆ ಮಾತ್ರ ಇರ್ತಾನವ. ಒಂದೂರಿನ ರಾಜ ಇನ್ನೊಂದೂರಿನ ಸೇವಕ ಅಂತ ಹೇಳ್ತೇವಲ್ಲ, ಹಾಗೆ ಇಲ್ಲೇನಾಗ್ತಾ ಇದೆ ಅಂತಂದ್ರೆ ಇದಕ್ಕೆ ಕಾರಣ ಏನಪ್ಪ ಅಂತಂದ್ರೆ ನಮ್ಮ ದುರಭಿಮಾನ. ನಮ್ಮಲ್ಲಿ ಕನ್ನಡ ಮಾತಾಡಿದ್ರೆ ಉದ್ಯೋಗ ಇಲ್ಲ, ಕನ್ನಡ ಮಾತಾಡಿದ್ರೆ ನನ್ನ ದಡ್ಡ ಅಂತಾರೆ, ಕನ್ನಡ ಮಾತಾಡಿದ್ರೆ ನನಗೆ ನೌಕರಿ ಸಿಗುವುದಿಲ್ಲ ಅನ್ನುವಂಥ ವಿಚಾರಗಳು ಕನ್ನಡಿಗರ ಮನದೊಳಗೆ ಬೇರೂರಿ ಕನ್ನಡತನವನ್ನು ನಾಶ ಮಾಡಿಸ್ತಾ ಇವೆ. ಹೀಗಾಗಿ ಬದುಕಾಕ ಇವು ಹೆಂಗೋ ಪ್ರಯತ್ನ ಮಾಡಿ ಯಾವುದೋ ಭಾಷೆಯನ್ನು ಮಾತಾಡಿ ಮಾತಾಡಿ ತನ್ನತನವನ್ನು ಇಲ್ಲಿ ಹಾಳು ಮಾಡ್ಕೊಳ್ತಾ ಇದ್ದಾನೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಅದಕ್ಕೆ ಒಂದು ಉದಾಹರಣೆಯನ್ನು ಇಲ್ಲಿ ಹಾಮಾನಾಯಕರವರು ಹೇಳ್ಕೊಂತ ಹೋಗ್ತಾರೆ. ವಿಮಾನದಲ್ಲಿ ಮೊದಲ ಸಲ ಪ್ರಯಾಣ ಮಾಡಲು ಬಂದಿದ್ದ ನನ್ನ ಮಿತ್ರ ಬೆಂಗಳೂರು ಇಲ್ಲಿ ವಿಮಾನ ನಿಲ್ದಾಣದಲ್ಲಿ ಇವರನ್ನು ಕೇಳಿದರು. ಏನು ಕೇಳ್ತಾರೆ ನೋಡ್ರಿ ಬೆಂಗಳೂರಾಗ, ಇದೇನು ಸಾರ್, ನಾವೆಲ್ಲಿದ್ದೇವೆ, ಬೆಂಗಳೂರಲ್ಲಿ ಒಂದು ಕನ್ನಡ ಅಕ್ಷರ ಕಾಣಿಸುವುದಿಲ್ಲವಲ್ಲ ಎಂದು ಕೇಳಿದರು. ನೋಡ್ರಿ, ಯಾಕಂದ್ರೆ ಬೆಂಗಳೂರೊಳಗೀಗ ಕನ್ನಡಕ್ಕಿಂತ ಹೆಚ್ಚು ಯಾವ ಭಾಷೆ ಮಾತಾಡಕತ್ತಾರ ಜನ? ಗುಜರಾತಿ ಮಾತಾಡ್ತಾರೆ, ತಮಿಳು ಮಾತಾಡ್ತಾರೆ, ತೆಲುಗು ಮಾತಾಡ್ತಾರೆ, ಇಂಗ್ಲೀಷ್, ಹಿಂದಿ ಅಂತೂ ಅವು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದಾವೆ. ಇವೆಲ್ಲದರ ನಡುವೆ ಸಿಕ್ಕ ಕನ್ನಡ ಅಳಗಾಡ್ತಾ ಇದೆ. ಅದಕ್ಕೆ ಆವಾಗ ಇವರು ಆ ಮಾತಿಗೆ ಏನಂತಾರೆ ಹಾಮಾನಾಯಕರವರು ಅಂತಂದ್ರೆ ಭಾಳ ವಿಷಾದವಾಗಿ, ಭಾಳ ನೋವಿನಿಂದ ಹೇಳ್ತಾರೆ, ಯಾಕಿಲ್ಲ ನೋಡಿ ಇಲ್ಲಿ ಕಕ್ಕಸಿನ ಮೇಲೆ ಕನ್ನಡದಲ್ಲಿ ಗಂಡಸರು ಹೆಂಗಸರು ಎಂದು ಬರೆದಿದ್ದಾರಲ್ಲ, ಇದು ನಮ್ಮ ಕೇಂದ್ರ ಸರ್ಕಾರ ಕನ್ನಡಕ್ಕೆ ತೋರಿಸುವ ಮರ್ಯಾದೆಯಲ್ಲವೇ ಎನ್ನುವಂಥ ವಿಚಾರ. ನೋಡಿ, ಟಾಯ್ಲೆಟ್ದಾಗ ಅಷ್ಟೇ ಬರ್ದ ಇದು ಪುರುಷರು ಸ್ತ್ರೀಯರು ಅಂತ ಬರ್ದಾರ, ಹೌದಿಲ್ರಿ? ಅದಕ್ಕೆ ನಾವು ಅಷ್ಟು ಮರ್ಯಾದೆಯನ್ನು ಕೀಳು ಸ್ಥಾನವನ್ನು ಕೊಟ್ಟಿದ್ದಾರೆ ನಮ್ಮ ಸರ್ಕಾರ ಅನ್ನುವಂಥ ಒಂದು ನೋವನ್ನು, ಒಂದು ವಿಷಾದವನ್ನು ಡಾಕ್ಟರ್ ಹಾಮಾನಾಯಕರವರು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಕನ್ನಡದಲ್ಲಿ ಸೂಚನೆಗಳಿಲ್ಲದಿದ್ದರೆ ಇನ್ನು ಯಾವ ಕಡೆ ಇರುವುದು ಸಾಧ್ಯ?
ವಿಮಾನ ನಿಲ್ದಾಣದ ಎಲ್ಲ ಪ್ರಕಟಣೆಗಳು ಪ್ರಾದೇಶಿಕ ಭಾಷೆಗಳಲ್ಲಿರುವುದು ಅಗತ್ಯ. ಇಂಗ್ಲೀಷ್, ಹಿಂದಿ ಬಾರದವರು ಈ ದೇಶದಲ್ಲಿ ವಿಮಾನ ಪ್ರಯಾಣ ಮಾಡಬಾರದೆ. ನೋಡ್ರಿ, ನಮ್ಮ ನಾಡು ಒಂದು ಹಳ್ಳಿಗಳ ಬೀಡು, ಹೌದಾ? ಇಲ್ಲಿ ವ್ಯವಸಾಯವೇ ಪ್ರಧಾನ. ಈಗ ಒಕ್ಕಲ್ತನ ಮಾಡಿದಂಥ ವ್ಯಕ್ತಿಗಳು ಬೆಂಗಳೂರು ನೋಡಬಾರ್ದನ ಹಂಗಾರ? ಅವ್ರು ಕನ್ನಡವೇ ಆಗ್ತದೆ, ಅವ್ರ ಉಸಿರೇ ಕನ್ನಡ ಆಗ್ತದೆ, ಬೇರೆ ಭಾಷೆ ಬರೋದಿಲ್ಲ ಅವರಿಗೆ. ಇಂಗ್ಲೀಷ್ ಹಿಂದಿ ಬರದೇ ಇದ್ದವರು ಬೆಂಗಳೂರು ಹೋಗಬಾರ್ದನ ಅನ್ನುವಂಥ ವಿಚಾರವನ್ನು ನಾವು ನೋಡ್ತೇವೆ. ಅದಕ್ಕೆ ಈಗೆಲ್ಲ ನೋಡ್ರಿ, ಅಲ್ಲೆಲ್ಲ ಈಗ ಬಸ್ಸಿನ ನಾಮಫಲಕ ಎಲ್ಲ ಈ ಬೋರ್ಡ್ ಅಂತ ಏನು ಕರಿತೇವೆ ನೋಡ್ರಿ, ಇಲ್ಲಿ ಸಹಜವಾಗಿ ಬೇರೆ ಭಾಷೆಗಳನ್ನು ನಾವು ಮಿಶ್ರಣ ಮಾಡಿಕೊಂಡು ಬಳಸಿದ್ರೆ ತಪ್ಪಲ್ಲ, ಆದ್ರೆ ಅವೆಲ್ಲೋ ಇರಬೇಕು. ಒಂದು ಉದಾಹರಣೆ ಹೇಳ್ತಾನೆ ನಿಮಗೆ. ಏನಪ್ಪ ಬೇರೆ ಭಾಷೆಯನ್ನು ಕನ್ನಡ ಭಾಷೆನ ಹೆಂಗೆ ಬಳಸಬೇಕು ಅಂತಂತಂದ್ರೆ, ನಾವು ಊಟ ಮಾಡ್ತೇವೆ, ಹೌದಿಲ್ಲ ರೀ? ನೀವೇನ ತಿಂತೀರಿ? ರೊಟ್ಟಿ, ಅನ್ನ, ಅದು ಇದು ತಿಂತೀರಿ, ಹೌದಾ? ಸರಿ. ಇದ್ರ ಜೊತೆಗೆ ರುಚಿಗಾಗಿ ಒಂದು ಉಪ್ಪಿನಕಾಯಿ ಇಟ್ಕೊಂಡಿರ್ತೀರಿ, ಹೌದಿಲ್ಲ? ಇಲ್ಲಿ ಉಪ್ಪಿನಕಾಯಿ ಮುಖ್ಯೋ ಊಟ ಮುಖ್ಯೋ? ಹೌದಿಲ್ಲ? ನೋಡಿರಿ, ನೀವು 10 ಉಪ್ಪಿನಕಾಯಿ ತಿಂದು ಅರ್ಧ ರೊಟ್ಟಿ ತಿಂತಾರೋ ಏನು 2 ರೊಟ್ಟಿ ತಿಂದು ಒಂದು ಉಪ್ಪಿನಕಾಯಿ ತಿಂತಾರೋ? ಹಂಗೆ ಉಪ್ಪಿನಕಾಯಿ ಅನ್ನುವಂಥದ್ದು ಬೇರೆ ಭಾಷೆಗಳು, ಅನ್ನ ರೊಟ್ಟಿ ಅನ್ನೋಂಥವು ನಮ್ಮ ಕನ್ನಡ ಭಾಷೆ, ಹೌದಾ? ಹಿಂಗೆ ಊಟ ಮುಖ್ಯ ಆಗ್ಬೇಕು, ಉಪ್ಪಿನಕಾಯಿ ಮುಖ್ಯ ಆಗಬಾರ್ದು, ಹೌದಿಲ್ಲ? ಅರ್ಥ ಆತಿಲ್ಲ? ಊಟ ಮುಖ್ಯ, ಆಹಾರ ಮುಖ್ಯ ಆಗಬೇಕು, ರೊಟ್ಟಿ ಅನ್ನ ಮುಖ್ಯ ಆಗ್ಬೇಕು. ಉಪ್ಪಿನಕಾಯಿ ಮೇಲೋಗರ ಅದು ಅದಿಲ್ದರೂ ನಡೀತದೆ, ಹೌದಿಲ್ಲ? ಅದು ಇಲ್ದರೂ ನಡೀತದೆ, ಇದ್ರೂ ಏನು ತಪ್ಪಲ್ಲ, ಇದ್ರೂ ಏನು ತಪ್ಪಲ್ಲ, ಅದು ಬೇಕು ಅಷ್ಟಕ್ಕಷ್ಟೆ. ಯಾವ್ಯಾವಾಗಾದ್ರೆ ಈಗ ನೋಡಿರಿ, ಸಿನಿಮಾದೊಳಗೆ ಅಡ್ವರ್ಟೈಸ್ ಬರ್ತಾವಲ್ಲ, ಸಿನಿಮಾ ಮುಖ್ಯ ಅಲ್ಲಿ, ಅಡ್ವರ್ಟೈಸ್ ಜಾಹೀರಾತುಗಳು ಮುಖ್ಯ ಅಲ್ಲ, ಜಾಹೀರಾತು ಮುಖ್ಯ ಅಲ್ಲ, ಹೌದಾ? ಸಿನಿಮಾ ಮುಖ್ಯ. ಏನೋ ರಂಜನೆಗೆ ಸ್ವಲ್ಪ ಬೇಸರ ಹೋಗಲಿ, ಬೇರೆದಿರಲಿ ಅಂತೇಕಾರ ಅವು ಜಾಹೀರಾತುಗಳು ಬರ್ತಾರೆ. ಹಿಂಗೆ ನಾವು ಅಲ್ಲಲ್ಲಲ್ಲಲ್ಲೇ ಅಷ್ಟೇ ಅದ್ರ ಮುಖ್ಯ. ನಾವೇನು ಮಾಡ್ಬೇಕಿಲ್ಲಿ, ನಮ್ಮ ಭಾಷೆಗೆ ಮಹತ್ವ ಕೊಡಬೇಕು ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತೇವೆ. ಅದಕ್ಕೆ ಎಲ್ಲ ಭಾಷೆಗಳಿಗೆ ಸಮಾನ ಗೌರವ ಅತಿ, ಎಲ್ಲ ಭಾಷೆಯನ್ನು ಪ್ರೀತಿಸ್ಬೇಕು ನಾವು. ಒಂದೇ ಭಾಷೆ ನಮಗೆ ಬಂದ್ರಲ್ಲ, ನಮಗೆ ಎಲ್ಲ ಭಾಷೆಗಳ ಜ್ಞಾನ ಬೇಕು, ಹೌದಾ? ಅದ್ರ ಜೊತೆಗೆ ಕನ್ನಡ ನಮ್ಮ ರಾಜ ಆಗಬೇಕು, ಕನ್ನಡ ಪ್ರಧಾನ ಆಗಬೇಕು ಅನ್ನುವಂಥ ವಿಚಾರವನ್ನು ಹೇಳ್ತೇವೆ. ಇದಕ್ಕೆ ಸರ್ಕಾರ ಕೂಡ ಬರೀ ಏನು ಮಾಡ್ತದೆ, ಹಿಂಗೆ ಏನರ ಚಿಂತೆ ಬಂದ್ರೆ ಅದು ಏನೆಲ್ಲ ತಮ್ಮ ಸರ್ಕಾರ ಇವತ್ತೇನಾಗ್ತದಪ್ಪ ಅಂತಂದ್ರೆ, ಇದು ಜನರ ಓಟನ್ನು ಪಡ್ಯಾಕ ಯಾವ್ಯಾವುದೋ ಭಾಷಿಕರು ಏನೇನೋ ಆಶ್ವಾಸನೆ ಕೊಟ್ಟು ಬಿಡ್ತೈತೆ ಒಂದು ಹುರುಪಿನೊಳಗೆ. ಆದ್ರೆ ಅದರಿಂದ ಮುಂದೆ ಏನು ನಮಗೆ ದುಷ್ಪರಿಣಾಮ ಆಗ್ತತಿ ಅನ್ನುವಂಥದ್ದು ವಿಚಾರ ಮಾಡೋದಿಲ್ಲ, ಹೌದಾ? ಇವತ್ತಿನ ಇತ್ತೀಚೆಗೆ ನಡೆದಂಥ ರಾಜಕೀಯ ಬೆಳವಣಿಗೆಗಳು ಕೂಡ ನಮ್ಗೆ ಗೊತ್ತಾಗ್ತಾವೆ, ಹೌದಿಲ್ಲ? ಮತ್ತು ಇಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗ್ತದೆ, ಹಂಗಾರೆ ಬರೀ ರಾಜಕೀಯ ರಾಜಕೀಯ ಅಂತಾರೆ ಸರ, ರಾಜಕೀಯ ಬಿಟ್ಟು ನಮ್ಮ ಬದುಕಿಲ್ಲವೇ, ರಾಜಕೀಯ ಬಿಟ್ಟು ನಮ್ಮ ಭಾಷೆ ಬೆಳೆಯುವುದಿಲ್ಲವೇ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗ್ಬೋದು. ಹೌದು, ರಾಜಕೀಯ ಇಲ್ಲುದ್ಲೇ ನಮ್ಮ ಭಾಷೆ ನಮ್ಮ ಬದುಕು ಬೆಳೆಯುವುದಿಲ್ಲ. ಯಾಕಂದ್ರೆ ಶಾಸನಗಳನ್ನು ಮಾಡೋರು ಯಾರು? ಅರಸರು, ಹೌದಾ?
ಶಾಸನಗಳನ್ನು ಮಾಡೋರು, ಆ ಶಾಸನಗಳನ್ನು ಜಾರಿಗೆ ತರೋರು. ಇವತ್ತು ನಾವು ನೀವು ಒಂದು ಕೋಣೆದೊಳಗೆ ಕುಂತು ಕನ್ನಡ ಭಾಷೆ, ಕನ್ನಡ ಇತಿಹಾಸ, ಪ್ರಾಚೀನತೆ ಅಂತ ಕುಂತ ನಾವು 10-15 ಜನ ವಿಚಾರ ಮಾಡ್ಕೊಂಡು ಹೋಗ್ತೇವೆ. ಆದ್ರೆ ಇದು ನಾಡಿನಲ್ಲಿ ಜಾರಿಗೆ ಆಗ್ಬೇಕಲ್ಲ, ರಾಜ್ಯದೊಳಗೆ ಜಾರಿ ಆಗ್ಬೇಕಲ್ಲ. ಹೆಂಗಪ್ಪ? ಈಗ ಹೆಲ್ಮೆಟ್ ಕಡ್ಡಾಯ ಅಂತ ಮಾಡಿದರು, ಈಗ ಮಾಸ್ಕ್ ಕಡ್ಡಾಯ ಅಂತ ಐತಿ. ಇದನ್ನು ಮಾಡೋರು ಯಾರು? ಶಾಸನಗಳನ್ನು ಜಾರಿಗೆ ತರೋರು ಯಾರು? ಸರ್ಕಾರ. ಹೌದಾ? ಅದಕ್ಕೆ ಈ ಸರ್ಕಾರವನ್ನು ನಡೆಸುವಂಥ ನಾಯಕರು ಮೊದಲ ಕನ್ನಡ ಪ್ರೇಮಿಗಳಾಗಬೇಕು. ಅವರು ನಾವು ಕರ್ನಾಟಕ ರಾಜ್ಯದ ಸಚಿವರು, ಶಾಸಕರು, ನಾನು ಸಂಸದ ಅನ್ನುವಂಥ ಒಂದು ಪ್ರಜ್ಞೆ ಅವರಲ್ಲಿ ಜಾಗೃತರಾದರೆ, ಅವರು ಕನ್ನಡವನ್ನು ಪ್ರೀತಿಸಿದರೆ, ಅವರು ವ್ಯಾವಹಾರಿಕ ಪತ್ರಗಳೆಲ್ಲ ಕನ್ನಡ ಭಾಷೆಯೊಳಗಿದ್ರೆ, ಅವರಲ್ಲಿ ಸಮಸ್ಯೆಯನ್ನು ತೆಗೆದುಕೊಂಡು ಹೋಗುವಂಥ ವ್ಯಕ್ತಿಗಳೆಲ್ಲ ಕನ್ನಡ ಮಾತಾಡಿದ್ರೆ ಸಹಜವಾಗಿ ಕನ್ನಡ ಏನಾಗ್ತತಿ? ಬೆಳವಣಿಗೆ ಆಗ್ತತಿ, ಬೆಳಿತತಿ. ಅವಾಗ ನಾವು ಕನ್ನಡವನ್ನು ಕಟ್ಟಿದಂಗೆ ಆಗ್ತತಿ. ಕಟ್ಟೋದು ಅಂತಂದ್ರೆ ಏನು? ಬೆಳೆಸುವುದು, ಬಲಪಡಿಸುವುದು, ಶಕ್ತಿ ತುಂಬುವುದು ಅನ್ನುವಂಥ ವಿಚಾರ ನಾವು ನೋಡಬೇಕು. ಅದನ್ನು ಬಿಟ್ಟು ಇವರು ಈಗ ನೋಡ್ರಿ, ನಂಜುಂಡಪ್ಪ ವರದಿ, ಮಹಿಷಮಂಡಲ ವರದಿ, ರಾಜಮನ್ನಾರ್ ಆಯೋಗ, ಗೋಕಾಕ್ ಚಳುವಳಿ ಅನ್ನುವಂಥ ಅನೇಕ ಚಳುವಳಿಗಳನ್ನು ಮಾಡ್ಕೊತ ಬಂದರು, ಅನೇಕ ಒಂದು ಸಮಿತಿಗಳನ್ನು ಮಾಡ್ಕೊತ ಬಂದರು. ಆದ್ರೆ ಆ ಸಮಿತಿಗಳೆಲ್ಲ ಜಾರಿಗೆ ಬಂದಾವೇನೋ ಅದನ್ನು ನೋಡ್ಬೇಕು ನಾವು. ಹೌದಿಲ್ರಿ? ಆ ಒಂದು ಮಾಡಿದಂಥ ಸಮಿತಿಗಳು, ಸಂಘಗಳು ಹೇಳಿದಂಥ ಏನಾರ ಕೆಲಸ ಕಾರ್ಯರೂಪಕ್ಕೆ ಅದಾವೇನೋ ಅನ್ನುವಂಥದ್ದು ನಾವು ನೋಡ್ಬೇಕಾಗ್ತದ. ಅದಕ್ಕೆ ಈ ರೀತಿ ಒಳಗೆ ಎಲ್ಲದರಲ್ಲಿ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಕನ್ನಡವನ್ನು ಬಳಸಿದರೆ ಮಾತ್ರ ಕನ್ನಡ ಬೆಳಿತತಿ ಅನ್ನುವಂಥದ್ದನ್ನು ಮನಗಾಣು.